ಜತ್ತರಾ ಮಿತ್ತರ್ದ ವೈಕುಂಠರ್ದು ನಾರಾಯಣ ದೇವಿರು ಆಜೆ ಸಲದ ಮೂಜಿ ತಾಮರ ಪೂಟು ಮಾನಿಯಾದ ಉದಿಯಾಯರು ಜಲಸ ಜಲಕ ಸಿಂಗಾರಾಯರು ಮೈಲ ಮಾತೇರು ಮಡಿತುತ್ತಿರು ಆಜಿಪುಂಚಿ ಜಾತಕ ಪತಿರ ಗಂಧನಾಮ ಪಾಡಿಯರು ಸರ್ವದಾನ ಕೊರಪಿನ ಬಲಿಯಿಂದನ ಅರಮನೆ ಓವೊಂದು ನಾಡೊಂದು ಭತ್ತಿರು ಆ ಪುರ್ತುಗಾನಗ ಬಲೀಂದ್ರೆ ನಾಮಂದ ಸುಧೆ ಬರತು ಹೋಮ ನೇಮನ ಮಲ್ತೊಂದಿತ್ತೆ ಭತ್ತಿನಂತಿನ ತೂದು ಬಾಲೆ ದಿರ್ಕಲ ಅಡ್ಡ ನೀಟ ಬೂರೊಂದು ಕೇನುವೆ ಏರು ಮಾನಿಯಲ್ಲಿ ನಿಗುಲು ಒಲ್ತು ಬತ್ತಿನಕಲು ಇಡ ನಟ್ಟ ಬರ ನಿನಕು ಇಲಿ ಒಲ್ತುರದ್ ಬತ್ತರು ಅಕ್ಕ ಸದ್ದು ತಿರ್ತು ಜತ್ತರ ಭೂಮಿ ಒಡೆತದ ಒತ್ತರ ಮುಂಡೂರು ಬರಪಿನಂಚಿನ ನಂಚಿನ ದೇವರ ಮೂಜಿ ಕಣ್ಣದ ಈಶ್ವರ ದೇವರ ನಾಲ್ಕೈತ ನಾರಾಯಣ ದೇವರ ಬಗೆಲ ದೇವೇರ ಅಂದು ಕೇಂದ್ರ ಕೊತ್ತು ಮಾನಿಲ್ ಪಂತಿ ಬಲೀಂದ್ರ ಈ ಪಂತಿ ಆ ದೇವರ ಇಂಕುಲತ್ ಆಂಡ ಸರ್ವದಾನ ಕೊರಪಿನ ಬಲೀಂದ್ರನ ಅರಮನೆ ಉಂಡು ಒಂದು ಕೇಂದ್ರ ಕೇಂದ್ರನ ಕೊರಪಿನಂಚಿನ ಬೋದು ಆಯನ ದಾನ ಕೇಣುಳು ಗಂಪಿನಂಚಿನ ಆಸಿರು ಪಂತಿ ನಂಚಿನ ಕೊಡ್ತು

ಪನ್ಪೆ ಪೇ ಆಪತ್ತು ಬಲೀಂದ್ರೆ ಪನ್ ಪೇ ಮಾನಿಲೆ ನಿಗಲಿಗೆ ದಾದ ಬೋಡು ಕೇಳಿದಾಗ ನಿನ್ನ ರಾಜ್ಯ ಹಿಂಗಲೇ ಬೂಜಿ ಮುಟ್ಟು ಜಾಗನು ಕೊರಲಾ ಕೇಳಿ ఆ పురుతగా నగ పాత్ర బలంద్ర కిస్కత్ ఎంత బంపి దాదాని ఇయ్య బాలమాని బాలి యాజిముట్టు జాగ్రత్త ఇదే గురియందా ఐటీ దాదాపారు మాణిలు కనిపేరు బలంద్ర ఈ ఎంక నింద రాజు మూజిముట్టు ఈ జాగ దాణ దేవరికి దేవస్థాన నగ నగణ అంచిన దైవలకి దైవస్థాన మాడను కట్టావ అంచ ಗೂಯಲ್ ತೋಡಾವಾ ಕೆದು ಕಟ್ಟಾವಾ ಅಂಚೋ ಆಪಿಚಿನ ಪೂಕರೆ ಪಡವಾ ಕಂಜಕೈಕ ಜಿಂತಾಂಗು ಗುಲಸಲಿನ ಮಲ್ಕು ಅಂದು ವನ್ಪಿನ ಪೊರ್ತುಡು ಬಲೀಂದ್ರ ಸಂತೋಷ ಮಾಲಿ ಮೂಜು ಮುಟ್ಟು ಜಾಗನು ಕೊರಿಯರೆ ತಯಾರಾಪಿ ಆ ಪೊರ್ತುಗ ಆನಗ ಬಲೀಂದ್ರನ ಐಗುಲಾಯಿನ ಶುಕ್ರಾಚಾರ್ಯರು ಭತ್ರು ಬಲೀಂದ್ರನಿಗೆ ಬಿಟ್ಟು ಪರಿ ಬಲೀಂದ್ರ ಎದುರು ಪಿರತು ಅಂದ ತತ್ವದ ನಡಪಡ ಈ ಬೈದಿನಾಯಿ ಸಾಮಾನ್ಯ ಮಾನಿ ಎಂದು ಬಂದು ತೆರೆಯ ನಾಲ್ಕೈತ ನಾರಾಯಣ ದೇವಿಯೇ ನಿನ್ನಡೆ ಬೈದಿರಿ ಎಂದು ಬಂಪಿನ ಅಂಚಿನ ಪೊತ್ತರು ಬಲಿಯಿಂದ ಸಂತೋಷರು ಬಂದ್ಪೆ ಐಗಳ ಒಂದು ಪಕ್ಷರು ಬೈದಿನಾಯಿ ನಾರಾಯಣ ದೇವಿಯಿಂದಾಂಡ ಎನ್ನಾದ ಮಲ್ಲ ಸಂತೋಷ ಎನ್ನಾತ್ಮಲ್ಲ ಮಲ್ಲ ಪುಣ್ಯಾತ್ಪೇರಿ ಲೋಕಡು ಏರ್ಲಾವ್ ಪೂಜಿ ಗಾಯಪಂಡ ಲೋಕದ ಮಾತಿನ ನಾರಾಯಣ ದೇವರೇ ಕೈ ಏರಿದು ಕೊರ್ಪಿನ ಸಂಚಿತನ ನಾರಾಯಣ ದೇವರೇ ಎರಡನ ಕೇನಿಯರ ಬರ್ಪಿರಿಂದಾಂಡ ಕೇನುನ ಆರ್ನ ಕೈ ತಿರ್ತುಪ್ಪುನು ಕೊರ್ಪಿನ ಎನ್ನ ಕೈ ಮಿತ್ತಪ್ಪನು ಹಂಚಾದ ಪಡೆಗೆ ಅಂದ್ ದಾನನು ಎರಡು ನಾನು ಕೊರೆಯ ಎಂದು ಬಣ್ಪೆ ಆ ಕೊರ್ತು ಗಾನಗ ಮಾನಿಲ್ ಪಂಡ್ ಪೇರು ಈ ಇಂಚನೆ ಪಾಯಿ ಪಾತ್ರ ದಾನ ಕೊರಪೆಂದು ಪಂಡು ದಾವಂಡ್ ಐಕಿ ದಾರ ಮೈತದೆ ಎಂಕರೆ ಪಾತ್ರ ಕೊಡು ದಾರ ಮೈತದ್ದು ದಾನ ಕೊರೋಡು ಒಂದು ಪಂಪಿ ನಂಚಿನ ಕೊಡ್ತುಡು ಬಲೀಂದ್ರ ಬಂಗಾರದ ಗಿಂಡೇರು ಪಿಂಗಾರದ ಕೊರಪನ್ನು ದೀದು ದಾರ ಮೈಪ ನಂಚಿನ ಕೊಡ್ತುಡು ಐಗುಳ ಆಯ್ನ ಅಂಚನ ಕೊಂಬು ಗಿಂಡೇರು ಉಂತುದು ನೀರು ಬರ ನಿಲಕ ಮಾಡ್ತುರು ವಿಷಯನ ತೆರೆ ನಂಚಿನ ಮಾಲಿಯರ ದರ್ಭದ ತೊದಿಟ್ಟು ಕುಟ್ಟು ನಂಚಿನ శుక్రాచార్య కన్ను ఒంజి కన్నాపుడు ఆపును ఆ పొరుతుగానగా దారానీరు దైపుడు ఆ పొరుతుగానగా వామని పోదు చివిక్రమే ఆపేరు ఆ పొరుతుగానగా బలీంద్ర నది దూదు వామని వంజి గడ్డ పరి కడల వంజి హెజ్జని దీపేరు వంజి ముట్టును భూమి అక్కస ముట్ట దీపేరు ఆ పొరుతుగానగా ಮಣಿ ವಾಣಿಲು ಬಲೀಂದ್ರಡ ಬನ್ಪೇರು ಮಲೀಂದ್ರ ಯಾನ್ ನಿಂಡ ಕೇಂದ್ರ ಮೂಜಿ ಮುಟ್ಟು ಜಾಗ ಈ ಪೊತ್ತು ಗಾನಗ ರಡ್ಡು ಮುಟ್ಟು ಆಂಡ್ ನನ ಮುಟ್ಟು ಒಂಜಿ ಮುಟ್ಟು ಓಲ್ ದಿ ಓಡು ಪಂಪನಂಚಿನ ಪೊತ್ತು ಬಲೀಂದ್ರೆ ದುಕ್ಕೋಡು ಬನ್ಪೇ ಮಾನಿಲ ಸರ್ವೊನ್ನ ಈರು ಪಡೆಯ ದಾಯಿನ ಬಕ್ಕ ನನ ಎನಡ ಕೊಯ್ಯರ ದಾಲ ಇಜ್ಜಿ ಆಂಡ ಪಂತಿ ನಂಚಿನ ಪಾತಿರನ್ನು ಒಡಿಪಾಯರ ಬೋಡಾದಿ ಎನ್ನ ನೆತ್ತಿಗೆ ಈರು ಕಾರ್ ಎಂದು ಬನ್ಪೇ ಆ ಪೊತ್ತು ಗಾನಗ ಮಾನಿಲು ಬಲೀಂದ್ರನ ನೆತ್ತಿಗೆ ಕಾರ್ ಊರೇರು ಬಲೀಂದ್ರನ ನೆತ್ತಿನ ದುಂಕುವೇರು బలీంద్ర తిర్తి తిర్తి పోపి పాతాళ దంచి దంచిపోపి తిరతి తూపి కడ కన్నడు కొడి దుక్క తిప్పి ఆ పొత్తు కానుగా మాణిలు పనిపేరు బలీంద్ర దాయ దుక్కడు దాన ధర్మం మంతొందుల్లా అని పనిపిచ్చిన పొత్తులు பலீந்திர பண்பே மாணிலே என்ன ராஜ்ய போண்டு என்ன அதிகார போண்டு கன்பா துக்கத்து ஆண்ட என்ன வாழனத்தின் யான் தாங்க கஞ்சி கை கஞ்சித பொருளு தூப்பினச்சினா பாகியதந்தே போண்டே மண்ணூமித ரிண இங்க தான் போண்டேன் துக்காபுணு பொருத்துல மாணி பன்பேரே பலீந்திரா தமிஸ்டே பொருத்து கடை கண்ணு கொடி துக்க மண் புடிச்சி ஐக்கபோட நிக்கு பூமி பொருளு போய் ಇಂಗಳು ಅವಕಾಶ ಮಲ್ತು ಕೊರ ಐಕ್ ಬೋಡಾದ ಆಟಿದ ದಾನಿ ನಿನ್ನ ಆಳನ್ ಕಡದು ಪಿನ್ನೊಣ್ಣ ಸೋನದ ಸಂಕ್ರಾಂತಿ ದಾನಿ ನಿನ್ನ ಅಕ್ಕನ್ನು ಕಡಪಡ್ದು ಪಿನ್ನೊಣ್ಣ ಅಂಚಿರೇ ಬೊಂತೆ ಕೊಡಿ ಬರ್ಬದಾನಿ ಇಂಗ್ಲು ಮೂಜಿ ದಿನ ಇಲ್ಲಿ ಇಲ್ಲ ಕಂಡ ಕಂಡ ಬಳಾಕಿ ಮರಟ್ಟಿ ಇಂಗಲು ದೀದಿ ನಿನ್ನ ನೆಪ್ಪು ಆ ಪುರ್ತುಗಾನಗ ಈ ಬರೋಡು ಬಂದು ಬಂದಿರು ಆ ಪುರ್ತಗಾನಗ ಬಲೀಂದ್ರಿ ತಿಂ ಕೊರ್ತು ಐಗುಳೆ ಬಲಿ ಮಾನಿಲೆ ಇಂಗ್ ಪಿರಪ್ಪ ಈ ಭೂಮಿದ ಅರಸ್ತ ತಿ ಬಂದೇನು கர்க்கள் பூபோனக உல் கல் பூவோனக ஜாலு பாத்தான உருது மதல உப்பு கர்பூரானக அலட்டு பை முருக்குனக குருபுஞ்சி கரமாஜி நக நெக் இட்டு கூட்டனக துமிதை ஆட்டாநகை அலட்டு முருக்குனா தட்டதி மத்மாலொம்பெலகாட ஆஜி மோஜிந்தா கொண்டு போலேந்திர సంక్రాంతి ముంచెంతా కొడి బర్బోగు బలవల్లేంద్ర అరక ఒట్టె ఓడడు మోంటు జల్లొడు పొట్టు బజిలో గట్టి తిందుబోల బలవల్లేంద్ర